ಧನು ಅಣ್ಣವರು ಇಲ್ಲೇ ಕರೆಸಿ ಪೂಜೆಯನ್ನು ಮಾಡಬೇಕು ಅಂದ್ಕೊಂಡು ಅವ್ರು ಹಳ್ಳಿಯಿಂದಲೇ ಕರೆಸಿ ಪೂಜೆಯನ್ನು ಮಾಡಿಸ್ಬೇಕು. ನಾವು ಹಳ್ಳಿಯಿಂದ ಹಳ್ಳಿ ಸಂಪ್ರದಾಯಬದ್ಧವಾಗಿ ಏನು ಶಾಸ್ತ್ರವನ್ನು ಮಾಡಬೇಕು ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ಹಳ್ಳಿಯಿಂದಲೇ ನಮ್ಮನ್ನು ಕರೆಸ್ಕೊಂಡು ಧನು ಅವರು ಪೂಜೆ ಮಾಡಿಸ್ತಾರೆ ಸರ್.
ನಿಮ್ಮ ಸ್ನೇಹಿತರ ಅವರು ಮೊದಲಿಂದನೂ
ಧನು ಅವರು ಗೊತ್ತಿತ್ತು ಸರ್. ಸಾಂಪ್ರದಾಯಿಕ ಪೂಜೆ ಪುರಸ್ಕಾರ ಎಲ್ಲ ಮಾಡಿದ್ವಿ. ಧನು ಅಣ್ಣವರು ಚಿಕ್ಕ ಹುಡುಗನಿಂದ ನೋಡಿದ್ವಿ ಸರ್.
ಆಗಿಂದನೂ ಪರಿಚಯ ಅವ್ರಿಗೂ ನಿಮಗೂ?
ಚಿಕ್ಕ ಇದರಿಂದ ಪರಿಚಯ ಸರ್.
ಅದೇ ಉದ್ದೇಶಕ್ಕೆ ನಿಮ್ಮನ್ನೇ ಕರೆಸಿದ್ದಾರೆ, ನೀವೇ ಬಂದು ಮಾಡಬೇಕು ಅಂತ.
ಹಾಂ, ಪೂಜೆ ಏನು ಮಾಡಬೇಕು ಚಿಕ್ಕ ಅಣ್ಣಯಿಂದಲೂ ಧನು ಅಣ್ಣ ಧನು ಅಣ್ಣ.
ಈಗ ಬೆಳಗ್ಗೆಯಿಂದ ಯಾವ್ಯಾವ
ಸಂಪ್ರದಾಯದಲ್ಲಿ
ಲಿಂಗಾಯತ ಸರ್, ಲಿಂಗಾಯತ ಸಮುದಾಯದ ಪದ್ಧತಿ ಪ್ರಕಾರನೇ ಪೂಜೆ ಇರುತ್ತೆ ಸರ್.
ಪೂಜೆಗಳಾಗಿದೆ ಸರ್?
ವೈದಿಕ ಥರದೇ
ವೈದಿಕ ಕ್ರಿಯೆಗಳು ಲಿಂಗಾಯತ ಸಮುದಾಯ ಪದ್ಧತಿ ನಾವೇನು ಆಚರಣೆ ಏನು ಮಾಡ್ತೀವಿ ಆ ಸಂಪ್ರದಾಯಬದ್ಧವಾಗಿ ಗಣಪತಿ ಪೂಜೆ, ಗಂಗೆ ಪೂಜೆ, ಈ ಸ್ಥಳವನ್ನು ಶುದ್ಧಿ ಮಾಡ್ಕೊಂಡು ಯಾರ್ಯಾರು ಬಂದಿರ್ತಾರೆ, ಹೋಗಿರ್ತಾರೆ, ಆಗು ಹೋಗುಗಳಿರ್ತವೆ, ಈ ಜಾಗವನ್ನು ಶುದ್ಧಿ ಏನು ಮಾಡ್ಕೊಬೇಕು. ಧನು ಅವರು ಈ ಜಾಗವನ್ನು ಶುದ್ಧಿ ಮಾಡ್ಕೊಂಡು ಗಂಗೆ ಪೂಜೆ, ಗಣಪತಿ ಪೂಜೆ, ಮತ್ತು ವಾಗ್ದಾನ ಶಾಸ್ತ್ರ ಪೂಜೆ, ಹೊಳ್ಳಕ್ಕಿ ಶಾಸ್ತ್ರ, ಕಪ್ಪು ಬಳೆಯನ್ನು ಧರಿಸಿದ್ದೀವಿ ಧನ್ಯತಾ ಅವರಿಗೆ. ಮತ್ತು ಪ್ರಥಮ ಹಸೆ ಇರುತ್ತೆ. ಆ ಶಾಸ್ತ್ರದಲ್ಲಿ ಸಂಪೂರ್ಣವಾಗಿ ಸಹ ಬೆಳಗ್ಗೆ 7 ಗಂಟೆಗೆ ಶಾಸ್ತ್ರ ಪ್ರಾರಂಭ ಆಗಿ ಸರಿಸುಮಾರು 12 ಗಂಟೆವರೆಗೂ ಬೆಳಗ್ಗೆಯಿಂದ ಶಾಸ್ತ್ರ ಸಂಪೂರ್ಣ ಬದ್ಧವಾಗಿತ್ತು. ಧನಂಜಯವರು ಸಹ ಹಳ್ಳಿಯ ಸಂಪ್ರದಾಯ ಏನು ಆಚರಣೆ ಏನಿರುತ್ತೆ ಆಚರಣೆ ಸಂಪೂರ್ಣವಾಗಿ ನಮಗೆ ಮಾಡಬೇಕು. ಹಳ್ಳಿಯ ಆಚರಣೆಯಲ್ಲಿ ಏನೇನು ಶಾಸ್ತ್ರ ಇರ್ತವೆ ಸಂಪೂರ್ಣ ನಮಗೆ ಮಾಡಿಕೊಡ್ಬೇಕು ಅಂತಲೇ ಈ ಶಾಸ್ತ್ರ ಒಂದು ಅರಸೀಕೆರೆಯಿಂದ ಹಳ್ಳಿಯಿಂದಲೇ ನಮ್ಮನ್ನು ಕರ್ಸ್ಕೊಂಡು ಶಾಸ್ತ್ರ ಸಂಪ್ರದಾಯ ಪೂಜೆನ.
ಸರ್, ಇವತ್ತಿನ ಧಾರ್ಮಿಕ ಕಾರ್ಯಗಳೆಲ್ಲ ಮುಗ್ದಿದಾವ ಸರ್?
ಸೊ ಇವತ್ತಿನ ಧಾರ್ಮಿಕ ಕಾರ್ಯಗಳು ಸಂಪೂರ್ಣವಾಗಿ ಎಲ್ಲವೂ ಪ್ರಾಣ ಮುಕ್ತಾಯ ಆಗಿದ್ದಾವೆ.
ಸಂಜೆಗೆ ಏನು ಇರೋದಿಲ್ವಾ?
ಸಂಜೆ ಆರ್ಥಾಕ್ಷತೆ ಇರುತ್ತೆ ಸರ್. ಆರ್ಥಾಕ್ಷತೆಯ ಸಂದರ್ಭದಲ್ಲಿ ಹಾರವನ್ನು ಬದಲಾಯಿಸ್ತೀವಿ. ಧನಂಜಯ ಧನ್ಯತೆ ಅವರಿಗೆ ಸಭೆಯ ಮುಖಾಂತರವಾಗಿ ಆರ್ಥಾಕ್ಷತೆಯನ್ನು ಬರ್ತೀವಿ. ಆಶೀರ್ವಚನ ಇರುತ್ತೆ ಅವರಿಗೆ. ಆಶೀರ್ವಚನ ಮಾಡಿ ಮಂತ್ರಾಕ್ಷತೆಯನ್ನು ಹಾಕಿ ತದನಂತರ ಗಣ್ಯ ವ್ಯಕ್ತಿಗಳಿಗೆ ಧನಂಜಯ ಅವರ ಧಾರಾ ಮುಹೂರ್ತ ಬೆಳಗ್ಗೆ 7 ಗಂಟೆಯಿಂದಲೇ ಸಹ ಗಂಗೆ ಪೂಜೆ, ಗಣಪತಿ ಪೂಜೆ, ಮಂಟಪ ಯಾಗ ಪ್ರವೇಶ, ಮಂಟಪದೊಳಗೆ ಪ್ರವೇಶ ಮಾಡಿ ನವಪ್ರಧಾನ ಕಲಶಗಳಿರ್ತವೆ.
ನಾಳೆ ಧಾರಾ ಮುಹೂರ್ತದ ಬಗ್ಗೆ ಹೇಳಿ.
ಸ್ವಸ್ತಿ, ಪುಣ್ಯಃ, ನಾಂದಿ, ಪಂಚಬ್ರಹ್ಮ ಕಲಶಗಳು, ಉಮಾಮಹೇಶ್ವರ ಕಲಶ, 9 ಕಲಶಗಳನ್ನು ಪೂಜೆಯನ್ನು ಮಾಡಿ ಆರಾಧನೆ ಮಾಡಿ ಧ್ಯಾನವನ್ನು ಮಾಡಿ ಮಂಟಪ 8 ದಿಕ್ಕಲ್ಲೂ ಸಹ 8 ದಿಕ್ಕು ಮಂಟಪವನ್ನು ಪೂಜೆ ಮಾಡ್ಕೊಂಡು ದಂಪತಿಗಳು ಕಾಶಿ ಯಾತ್ರೆ ಇರುತ್ತೆ, ಬಾಸಿಂಗ ಧಾರಣೆ ಇರುತ್ತೆ, ಕನ್ಯಾದಾನ ಇರುತ್ತೆ, ನಿರೀಕ್ಷಣೆ ಇರುತ್ತೆ, ತಾಂಡವ ಎಲ್ಲೂ ಜೀರಿಗೆ ಸಂಬಂಧ ಇರುತ್ತೆ. ನಮ್ಮ ಲಿಂಗಾಯತ ಸಂಸ್ಕೃತಿಯಲ್ಲಿ ಬಿಲ್ವಪತ್ರ ಹಾರವನ್ನು ಹಾಕ್ತಾರೆ. ಧನ್ಯತಾ ಅವರು, ಧನಂಜಯ ಅವರು ಬಿಲ್ವಪತ್ರ ಹಾರವನ್ನು ಸಂಬಂಧ ಮಾಲೆಯಾಗಿ ಸ್ವೀಕರಿಸ್ತಾರೆ. ಬಿಲ್ವಪತ್ರೆ ಆಹಾರವನ್ನು ವಿವಾಹ ಕಾರ್ಯದಲ್ಲಿ ಮಾತ್ರ ಹಾಕೋದು ಬಿಟ್ಟರೆ ಬೇರೆ ಯಾವ ಕಾರ್ಯದಲ್ಲೂ ಸಹ ಬಿಲ್ವಪತ್ರೆ ಆಹಾರವನ್ನು ವಧುವರರಿಗೆ ಹಾಕಲ್ಲ. ಇವತ್ತವರು ಸ್ವಯಂ ನಾವೇ ಪಾರ್ವತಿ ಪರಮೇಶ್ವರರು ಅಂದ್ಕೊಂಡು ಅವ್ರನ್ನ ಈ ಸಭೆಯಲ್ಲಿ ಪೂಜೆಯನ್ನು ಮಾಡಿಸಿ ಸಪ್ತಪದಿ ಇರುತ್ತೆ, ಅರುಂಧತಿ ನಕ್ಷತ್ರ ದರ್ಶನ ಇರುತ್ತೆ, ಬಾಗಿಣ ಕೊಡೋದಿರುತ್ತೆ. ಈ ಶಾಸ್ತ್ರಗಳು ಸರಿಸುಮಾರು 12 ಗಂಟೆವರೆಗೂ ಶಾಸ್ತ್ರನೇ ಇರುತ್ತೆ ಸರ್. 12 ಗಂಟೆ ಆದಮೇಲೆ ಮತ್ತೇನು ಆರ್ಥಾಕ್ಷತೆ ಕಾರ್ಯಕ್ರಮ ಇರುತ್ತೆ. ಓಕೆ.